ಇನ್ನು ರಾಜ್ಯ ರಾಜಕಾರಣದಲ್ಲಿ ಮತ್ತೊಮ್ಮೆ ಗ್ಯಾರಂಟಿ ಗದ್ದಲ ಮುನ್ನೆಲೆಗೆ ಬಂದಿದೆ. ಸಿಎಂ ಆರ್ಥಿಕ ಸಲಹೆಗಾರ Basavaraj Rayareddy ಕೊಟ್ಟಿರುವಂತಹ ಹೇಳಿಕೆ ಸಹಜವಾಗಿ ಬಿಜೆಪಿಗೆ ಅಸ್ತ್ರ ಆಗಿದೆ. ಅದರಲ್ಲೂ ಕೂಡ ರಸ್ತೆಯನ್ನ ಕೊಡಿ ಅಂತ ಒಬ್ಬ ವ್ಯಕ್ತಿ ಕೇಳಿದಂತ ಸಂದರ್ಭದಲ್ಲಿ ಅಥವಾ ರಸ್ತೆ ಮಾಡಿಸಿ ಅಂದಾಗ ಅಕ್ಕಿ ಕೊಡ್ತಾ ಇದ್ದೀವಿ, ನಿಮ್ಗೆ ಅಕ್ಕಿ ಬೇಕೋ ರಸ್ತೆ ಬೇಕೋ ಅನ್ನುವಂಥ ಅರ್ಥದಲ್ಲಿ ಅವ್ರು ಆಡಿರುವಂತ ಮಾತು ಸರ್ಕಾರದಲ್ಲಿ ಆಡಳಿತ ಹೇಗೆ ನಡೀತಾ ಇದೆ ಅನ್ನುವಂಥ ವಾಸ್ತವತೆಯನ್ನ ಮುಂದಿಟ್ಟಿದೆ ಅಂತ ಜನ ಕೂಡ ಮಾತಾಡಂಗಾಗಿದೆ. ಏನಾಗಿದೆ ಬನ್ನಿ ನೋಡೋಣ.
ಪಂಚ ಗ್ಯಾರಂಟಿ ಸರ್ಕಾರದ ಮಹತ್ವದ ಯೋಜನೆ. ರಾಜ್ಯದ ಕೋಟ್ಯಾಂತರ ಮಂದಿ 5 ಗ್ಯಾರಂಟಿಗಳ ಲಾಭ ಪಡೆಯುತ್ತಿದ್ದಾರೆ. ಇದೀಗ ದೇಶದ ಗಮನ ಸೆಳೆದ ಯೋಜನೆ ಮತ್ತೊಮ್ಮೆ ಮುನ್ನೆಲೆಗೆ ಬಂದಿದೆ. ಸಿಎಂ ಆರ್ಥಿಕ ಸಲಹೆಗಾರ Basavaraj Rayareddy ರಸ್ತೆ ಕುರಿತು ಕೊಟ್ಟ ಹೇಳಿಕೆ ವಾಗ್ಯುದ್ಧಕ್ಕೆ ವೇದಿಕೆ ಹಾಕಿಕೊಟ್ಟಿದೆ. ವಿಷಯ ಏನಂದ್ರೆ, ನಿನ್ನೆ ಕೊಪ್ಪಳದ ರಾವಣಕಿ ಗ್ರಾಮದ ಶಾಲಾ ಕೊಠಡಿ ಉದ್ಘಾಟನೆಗೆ Basavaraj Rayareddy ತೆರಳಿದ್ರು. ಭಾಷಣ ಮಾಡ್ತಿದ್ದಾಗ ಅಲ್ಲಿದ್ದೊಬ್ಬರು ರಸ್ತೆ ಮಾಡಿಕೊಡುವಂತೆ ಬೇಡಿಕೆ ಇಟ್ರು. ಈ ಸಂದರ್ಭದಲ್ಲಿ ಮುಗುಳ್ನಗುತ್ತಾ ಮಾತನಾಡಿದ ರಾಯರೆಡ್ಡಿ ಗ್ಯಾರಂಟಿ ವಿಚಾರವನ್ನ ಪ್ರಸ್ತಾಪಿಸಿದ್ರು. ಅಕ್ಕಿ ಹಣ ಬೇಡ ಅಂದ್ರೆ ಮಾಡಿಸ್ಕೊಡ್ತೀವಿ, ನಿನ್ ಹೆಸರು ಬರೆದ್ಕೊಡ್ತೀನಿ ಕೊಡ್ಲಾ ಅಂತ ಹಾಸ್ಯ ಚಟಾಕಿ ಸಿಡಿಸಿದ್ರು. ಆಗ ಕಾರ್ಯಕ್ರಮದಲ್ಲಿದ್ದವರು ನಸು ನಕ್ಕರು.
ಸರಿ ಮಾಡೋಣ, ಅಕ್ಕಿ ಬೇಡ ನಮ್ಗೇನು ಬೇಡ್ರಿ, ಹಳ್ಳಿ ರಸ್ತೆ ಮಾಡ್ರಿ ಅಂದ್ರೆ ಅದನ್ನ ಮಾಡಿಸ್ಬಿಡ್ತೀನಿ. ಸಿದ್ದರಾಮಯ್ಯಗೆ ಸಲಹೆ ಕೊಟ್ಟು ಬಿಡ್ತೇನೆ, ನಮ್ ಜನ ಬೇಡ ಅಂತಾರ್ರಿ ಅಂತೇಳಿ ಹೇಳ, ನಿನ್ ಹೆಸರು ಹಾಕಿಬಿಡ್ತೇನೆ ಅಲ್ಲಿ.
ಆದ್ರೀಗ ರಾಯರೆಡ್ಡಿ ಆಡಿರೋ ಇದೇ ಮಾತು ಬಿಜೆಪಿಗೆ ಅಸ್ತ್ರವಾಗಿ ಸಿಕ್ಕಿದೆ. ಗ್ಯಾರಂಟಿಯಿಂದ ಅಭಿವೃದ್ಧಿಗೆ ಹಣ ಸಿಕ್ತಿಲ್ಲವೆಂದು ಬಿಜೆಪಿ ನಾಯಕರು ಆರೋಪಿಸುತ್ತಿದ್ದಾರೆ.
ಪಾಪ ಬಸವರಾಜ ರೆಡ್ಡಿ ಅವರು ರಾಜ್ಯದ ಹಣಕಾಸಿನ ಪರಿಸ್ಥಿತಿಯ ಬಗ್ಗೆ ವಾಸ್ತವಿಕ ಸತ್ಯವನ್ನು ತೆರೆದಿಟ್ಟಿದ್ದಾರೆ.
2000 ಬೇಕಾ ರೋಡ್ ಬೇಕಾ ಅಂತ ಕೇಳಿದ್ದಾರೆ. ಪಾಪ ಪುಣ್ಯಾತ್ಮ ಅವನೊಬ್ಬ ಕರೆಕ್ಟಾಗಿ ಹೇಳಿದಾನೆ, ಸತ್ಯ ಹೇಳಿದಾನೆ. ಅವನಿಗೆ ನಾವೇನಾನ ಅಧಿಕಾರಕ್ಕೆ ಬಂದರೆ ನಾನು ರಾಯರೆಡ್ಡಿ ಅವರಿಗೆ ಒಂದು ಪ್ರಶಸ್ತಿ ಕೊಡ್ತೀನಿ.
ಹೀಗಾಗಿ ಕಾಂಗ್ರೆಸ್ ಪಾರ್ಟಿ ಇದರ ಬಗ್ಗೆ ಸ್ಪಷ್ಟವಾದಂಥ ಒಂದು ಹೇಳಿಕೆಯನ್ನು ಕೊಡುವುದರಲ್ಲಿ ಕೂಡ ಅವರಿಗೆ ಧೈರ್ಯ ಸಾಲ್ತಾ ಇಲ್ಲ.
ನಿನ್ನೆ ಆಡಿದ್ದ ಮಾತು ಯಾವಾಗ ವಿವಾದದ ಸ್ವರೂಪ ಪಡೆದುಕೊಳ್ತೋ Basavaraj Rayareddy ಸ್ಪಷ್ಟನೆ ಕೊಟ್ಟಿದ್ದಾರೆ. ಮತ್ತೊಂದ್ ಕಡೆ CM Siddaramaiah ಕೂಡ ನಾವು ಗ್ಯಾರಂಟಿ ಬದಲಿಸಲ್ಲ ಎಂದಿದ್ದಾರೆ.
ಅಂದ್ರೆ ಇಷ್ಟೆಲ್ಲ ಮಾಡಿದೀವಪ್ಪ, ಯಾವ್ದಕ್ಕೆ ಹೇಳ್ರಿ ಅಂತ ಹೇಳಿದ್ದು. ಇದು ಆಗಿ ಮಾತಾಡಿದ್ದು ಅದು. ನಾ ಏನದು ಅಕ್ಕಿ ಕೊಡೋದಿಲ್ಲ ಅಂತ ಹೇಳಿಲ್ಲ, ಅಕ್ಕಿನೂ ಕೊಡ್ತೇವೆ ಅದನ್ನು ಕೊಡ್ತೇವೆ ಅಂತ ಹೇಳಿದೆ.
ಗ್ಯಾರಂಟಿ ಯೋಜನೆಗಳನ್ನು ಬದಲಾವಣೆ ಮಾಡೋ ಪ್ರಶ್ನೆನೇ ಇಲ್ಲ. ಗ್ಯಾರಂಟಿ ಯೋಜನೆಗಳು ಬಡವರ ಕಾರ್ಯಕ್ರಮಗಳು, ಎಲ್ಲ ಜಾತಿ ಬಡವರು ಮಾಡ್ತಕ್ಕಂಥ ಕಾರ್ಯಕ್ರಮಗಳು, ಅವು ಆರ್ಥಿಕ ಸಾಮಾಜಿಕ ಶಕ್ತಿಯನ್ನು ತುಂಬತಕ್ಕಂಥ ಕಾರ್ಯಕ್ರಮಗಳು. ಅವನ್ನು ಮಾಡೋ ಪ್ರಶ್ನೆನೇ ಇಲ್ಲ.
ಅದೇನೇ ಇರ್ಲಿ, ರಸ್ತೆ ಕೇಳಿದವರಿಗೆ ಗ್ಯಾರಂಟಿ ಕಡೆ ಕೈ ತೋರಿಸಿದ ರಾಯರೆಡ್ಡಿ ನಡೆ ವಾಗ್ಯುದ್ಧಕ್ಕೆ ವೇದಿಕೆ ಹಾಕೊಟ್ಟಿದೆ. ಸಿಕ್ಕಿದ್ದೇ ಚಾನ್ಸ್ ಅಂತ ಬಿಜೆಪಿ ನಾಯಕರು ರಾಜ್ಯ ಸರ್ಕಾರದ ಮೇಲೆ ಮುಗಿಬೀಳ್ತಿದ್ದಾರೆ. Bureau report, TV9.